Hi friends, welcome to Unboxing Kannada. ನಾನಿವತ್ತು ಅಗರೋ ಬ್ರ್ಯಾಂಡಿನ ಒಂದು ಕಾರ್ ವಾಷರನ್ನು ಹಿಡ್ಕೊಂಡು ನಿಮ್ಮ ಮುಂದೆ ಬಂದು ನಿಂತಿದ್ದೇನೆ. ಅಂದರೆ ನಾನು ಲಾಸ್ಟ್ ಟೈಮ್ ಒಂದು ಎರಡು ಮೂರು ತಿಂಗಳ ಹಿಂದೆ ಒಂದು ಕಾರ್ ವಾಷರನ್ನು ಪರ್ಚೇಸ್ ಮಾಡಿದ್ದೆ. ಅದರ ವಿಡಿಯೋ ಕೂಡ ನಾನು ಅಪ್ಲೋಡ್ ಮಾಡಿದ್ದೆ. ಆದರೆ ಆ ಒಂದು ಕಾರ್ ವಾಷರ್ ಒಂದು ತಿಂಗಳಲ್ಲೇ ಕಂಪ್ಲೇಂಟ್ ಬಂತು. ಅದರಲ್ಲಿ ಲೀಕೇಜ್ ಪ್ರಾಬ್ಲಮ್ ಸ್ಟಾರ್ಟ್ ಆಯಿತು, ನೀರು ಪ್ರೆಷರ್ ಇಲ್ಲ ಅಂತ ಹೇಳುವಂಥ ವಿಷಯದಲ್ಲಿ ರಿಟರ್ನ್ ಕಳಿಸಿದೆ ಕಂಪನಿಗೆ. ಅಮೆಝಾನಿಗೆ ಮತ್ತು ಏನೋ ಅಗರೋ ಬ್ರ್ಯಾಂಡಿಗೆ ಕಂಪ್ಲೇಂಟ್ ಮಾಡಿದಾಗ ಹೊಸ ರಿಪೇರಿ ಮಾಡಿ ಕಳಿಸ್ತೇವೆ ಅಂತ ಹೇಳ್ಕೊಂಡು ರಿಟರ್ನ್ ಕಳಿಸಿದ್ರು. ಎಲ್ಲ ಆದಮೇಲೆ ರಿಟರ್ನ್ ಬಂತು, ಮತ್ತು ಸೇಮ್ ಇಶ್ಯೂ, ಏನು ಮಾಡಲಿಕ್ಕೆ ಸಾಧ್ಯ ಆಗಲಿಲ್ಲ. ಮತ್ತೆ ವಾಪಸ್ ಅವ್ರ ಜೊತೆ ಕಂಪ್ಲೇಂಟ್ ಮಾಡಿದಾಗ ಕೊನೆಗೆ ಈಗ ಹೊಸ ಪೀಸನ್ನೇ ನನಗೆ ಕಳಿಸ್ಕೊಟ್ರು. ನಾನು ಈ ಹಿಂದೆ ಪರ್ಚೇಸ್ ಮಾಡಿದ್ದು ಅಗರೋ ಬ್ರ್ಯಾಂಡ್ನ ಎಲೈಟ್ ಅಂತ ಹೇಳುವಂಥ ಒಂದು ಮಾಡೆಲ್. ಆದರೆ ಆ ಮಾಡೆಲ್ ಡಿಸ್ಕಂಟಿನ್ಯೂ ಆದ ಕಾರಣ ಈಗ ನನಗೆ ಆರು ಸಾವಿರದ ಏಳ್ನೂರು ರೂಪಾಯಿ ಕೊಟ್ಟಿದ್ದೆ. ಈಗ ನನಗೆ ಸುಪ್ರೀಂ ಪ್ಲಸ್ ಅಂತ ಹೇಳುವಂತಹ ಒಂದು ಬೇರೆ ಮಾಡೆಲ್ನ ಕಳಿಸ್ಕೊಟ್ರು. ಬಟ್ ಇದಕ್ಕೆ ರೇಟ್ ಕಡಿಮೆ ಇದೆ, ಏಳ್ನೂರು ರೂಪಾಯಿ ಕಡಿಮೆ ಇದೆ ನಾನು ಪರ್ಚೇಸ್ ಮಾಡೋದಕ್ಕಿಂತ. ಬಟ್ ಇನ್ನು ಏಳ್ನೂರು ರೂಪಾಯಿ ವಿಚಾರ ಹೇಗೆ ಅಂತ ನನಗೆ ಗೊತ್ತಿಲ್ಲ. ಬಟ್ ನನಗೊಂದು ಹೊಸ ಪ್ರಾಡಕ್ಟ್ ಸಿಕ್ಕಿದೆ. ಈ ಪ್ರಾಡಕ್ಟ್ ಹೇಗಿದೆ, ಇದನ್ನು ಅನ್ಬಾಕ್ಸ್ ಮಾಡ್ತೀನಿ, ಪ್ರೆಷರ್ ಅಷ್ಟೇ ಇದೆಯಾ ಅಲ್ಲ ಚೇಂಜಸ್ ಏನಾದರೂ ಇದೆಯಾ ಅಂತ ಹೇಳೋದನ್ನೆಲ್ಲ ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನೀವೇನಾದರೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಟ್ಯಾಪ್ ಮಾಡಿ ಸಪೋರ್ಟ್ ಮಾಡಿ. ಅದೇ ರೀತಿ ಫೇಸ್ಬುಕ್ ಹಾಗೂ ಇನ್ಸ್ಟಾದಲ್ಲಿ ನೀವು ನಮ್ಮ ಪೇಜನ್ನು ಫಾಲೋ ಮಾಡಿಲ್ಲ ಅಂದರೆ ಈಗಲೇ ಫಾಲೋ ಮಾಡಿ ಅಂತ ಹೇಳ್ತಾ ಬನ್ನಿ. ಈ ಒಂದು ಏನು ಸುಪ್ರೀಂ ಪ್ಲಸ್ ಅಗರೋ ಬ್ರ್ಯಾಂಡಿನ ಸುಪ್ರೀಂ ಪ್ಲಸ್ ಕಾರ್ ವಾಷರ್ ನನ್ನ ಕೈಯಲ್ಲಿದೆ. ಇದನ್ನು ನಾನು ಫುಲ್ ಫಿಟ್ಟಿಂಗ್ ಮಾಡಿಕೊಂಡು ಜಸ್ಟ್ ಕಾರ್ ವಾಶ್ ಮಾಡ್ತೀನಿ. ಇದರ ಪ್ರೆಷರ್ ಹೇಗಿದೆ ಅಂತ ಹೇಳೋದನ್ನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಇದು ನೋಡಿ, ಇದರಲ್ಲಿ ಒಂದು ಕವರಲ್ಲಿ ಬಂದಿರುವಂಥ ಕೆಲವೊಂದು ಐಟಮ್ಸ್. ಇದರಲ್ಲಿ ಒಂದು ಯೂಸರ್ ಮ್ಯಾನುವಲ್ ಇದೆ, ಇನ್ನೊಂದು ಫೋಮ್ ಬಾಟಲ್ ಇದೆ ನನ್ನ ಕೈಯಲ್ಲಿ. ಇನ್ನು ಒಂದು ನಾವೇನು ಬಕೆಟಿಗೆ ಹಾಕ್ತೀವಿ, ಬಕೆಟಿಂದ ನೀರು ಕಲೆಕ್ಟ್ ಮಾಡಬೇಕಂದ್ರೆ ಬಕೆಟಿಗೆ ಹಾಕಬೇಕು. ಇನ್ಲೆಟ್ ಪೈಪ್ ಇದ್ದು ಕನೆಕ್ಟ್ ಮಾಡುವಂಥ ಒಂದು ಕನೆಕ್ಟರ್ ಅದು. ಜೊತೆಗೆ ಇನ್ನು ಒಂದು ಎರಡು ಐಟಮ್ ಇದೆ ನೋಡಿ. ಇದು ಇನ್ಲೆಟ್ ಪೈಪ್ನ ಒಂದು ಸೈಡಿಗೆ ಕನೆಕ್ಟ್ ಮಾಡುವಂಥದ್ದು, ಇದು ಇನ್ನೊಂದು ಸೈಡಿಗೆ ಕನೆಕ್ಟ್ ಮಾಡುವಂಥದ್ದು ಇನ್ಲೆಟ್ ಪೈಪ್ನ, ಅಂದರೆ ಟ್ಯಾಪಿಗೆ ಕನೆಕ್ಟ್ ಮಾಡುವಂಥ ಸೈಡ್ ಇದು. ಇನ್ನು ಇದನ್ನು ನಾವು ಪಂಪಿಗೆ ಕನೆಕ್ಟ್ ಮಾಡಿಕೊಂಡು ಅಲ್ಲಿಂದ ನಾವು ಫಿಟ್ ಮಾಡಬೇಕು ಅದನ್ನು. ನಾವು ನೆಕ್ಸ್ಟ್ ಏನು ಮಾಡೋದು ಅಂತ ಹೇಳಿದರೆ, ಈ ಒಂದು ಐಟಮ್ ಏನಿದೆ ಈ ಐಟಮ್ನ ಎರಡು ಸೈಡಿಗೆ ನಾವು ಕನೆಕ್ಟ್ ಮಾಡಬೇಕು. ಅಂದರೆ ಇನ್ಲೆಟ್ ಪೈಪ್ನ ಎರಡು ಸೈಡಿಗೆ ಇದನ್ನು ಕನೆಕ್ಟ್ ಮಾಡುವಂಥದ್ದು. ಇದನ್ನು ಯಾವ ರೀತಿ ಅಂತ ಹೇಳಿದರೆ ನೋಡಿ, ಈ ರೀತಿ ಫಸ್ಟ್ ಇದನ್ನು ಹಾಕ್ಕೋಬೇಕು. ಹಾಕ್ಕೊಂಡು ಈ ರೀತಿ ಕನೆಕ್ಟ್ ಮಾಡುವಂಥದ್ದು. ಇದನ್ನು ಕನೆಕ್ಟ್ ಮಾಡ್ಕೊಂಡು ಇಲ್ಲಿ ಟೈಟ್ ಮಾಡ್ಕೊಂಡ್ರೆ ಆಯಿತು, ಇದು ಟೈಟಾಗಿ ನಿಲ್ಲುತ್ತೆ. ಈ ಒಂದು ಇನ್ಲೆಟ್ ಪೈಪ್ನ ಇನ್ನೊಂದು ಸೈಡಲ್ಲಿ ನಾವು ಈ ರೀತಿ ಬರುತ್ತೆ, ಅದನ್ನು ಕೂಡ ಹೀಗೇನೆ ಕನೆಕ್ಟ್ ಮಾಡ್ಕೋಬೇಕು. ಇದು ನೋಡಿ, ಇನ್ನು ಇದನ್ನು ಕನೆಕ್ಟ್ ಮಾಡುವಂಥದ್ದು. ಇದು ನನ್ನಲ್ಲಿ ಈಗ ಎಕ್ಸ್ಟೆನ್ಷನ್ ರಾಡ್ ಕೂಡ ಒಂದಿದೆ. ಇದನ್ನು ಸೆಟ್ ಅಂದರೆ ನಾನು ಎಕ್ಸ್ಟೆನ್ಷನ್ ರಾಡನ್ನು ಹಾಕ್ಕೊಂಡೇ ಇದನ್ನು ಸೆಟ್ ಮಾಡ್ತೀನಿ ಇವಾಗ. ಇಲ್ಲಾಂದರೆ ಮತ್ತೆ ಮತ್ತೆ ಎಕ್ಸ್ಟೆನ್ಷನ್ ರಾಡ್ ಹಾಕೋದಕ್ಕಿಂತ ಇವಾಗಲೇ ಎಕ್ಸ್ಟೆನ್ಷನ್ ರಾಡನ್ನು ಹಾಕೊಳ್ಳೋಣ. ಇದನ್ನು ಹೀಗೆ ಫಿಕ್ಸ್ ಮಾಡಿ ಇಡ್ಬೋದು, ಫಿಕ್ಸ್ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಎಕ್ಸ್ಟೆನ್ಷನ್ ರಾಡ್ ಫಿಕ್ಸ್ ಮಾಡಿಟ್ಟರೆ ಮತ್ತೇನು ಟೆನ್ಷನ್ ಇರೋದಿಲ್ಲ. ಈ ರೀತಿ ಬರುವಂಥದ್ದು. ಇನ್ನು ಇಲ್ಲಿಗೆ ಇದನ್ನು ಕನೆಕ್ಟ್ ಮಾಡಿಕೊಂಡ್ರೆ ಆಯಿತು.
ಇದು ನೋಡಿ ಈ ರೀತಿ ಬರುತ್ತೆ. ಇನ್ನು ಇದರಲ್ಲಿ ಒಂದು ಅಂತ ಹೇಳಿದ್ರೆ ಡೈರೆಕ್ಟಾಗಿ ಫೋಮ್ can ಟ್ಯಾಂಕನ್ನು ಇದಕ್ಕೆ ಫಿಕ್ಸ್ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಮೊದಲಿನ ಇದರಲ್ಲಿ ನನಗೆ ಡೈರೆಕ್ಟಾಗಿ ಫಿಕ್ಸ್ ಮಾಡಲಿಕ್ಕೆ ಆಗ್ತಾ ಇರಲಿಲ್ಲ, ಬಟ್ ಇವಾಗ ಇದರಲ್ಲಿ ಹೀಗೆ ಫಿಕ್ಸ್ ಆಯ್ತು. ಇದು ಫೋಮ್ can ಹಾಕಬೇಕಂದ್ರೆ ಡೈರೆಕ್ಟಾಗಿ ಫಿಕ್ಸ್ ಮಾಡ್ಕೋಬಹುದು. ಎಕ್ಸ್ಟೆನ್ಷನ್ ರಾಡು ಬೇಕಂತಲೇ ಅಲ್ಲ, ಆದರೆ ಕೆಲವೊಂದು ಸಲ ಅಡಿ ಭಾಗದಲ್ಲೆಲ್ಲ ಅದನ್ನು ಗಾಡಿಯ ಕೆಳಗಡೆ ಭಾಗದಲ್ಲೆಲ್ಲ ತೆಗಿಬೇಕಂದ್ರೆ ಎಕ್ಸ್ಟೆನ್ಷನ್ ರಾಡ್ ಬೇಕಾಗುತ್ತೆ. ಇದನ್ನು ನಾನು ಇವಾಗ ಜಸ್ಟ್ ರಿಲೀಸ್ ಮಾಡ್ತೀನಿ. ಇದನ್ನು ರಿಲೀಸ್ ಮಾಡಿದೆ. ಇನ್ನು ಈ ಪೈಪ್ ಏನಿದೆ, ಈ ಪೈಪನ್ನು ನಾವು ಕನೆಕ್ಟ್ ಮಾಡುವಂಥದ್ದು. ಇದನ್ನು ಜಸ್ಟ್ ಈ ರೀತಿ ಫುಲ್ ಫಿಕ್ಸ್ ಮಾಡ್ಕೋಬೇಕು. ಒಳಗಡೆ ಫಿಕ್ಸ್ ಮಾಡಿಕೊಂಡು ಆನಂತರ ಪೈಪನ್ನು ಕನೆಕ್ಟ್ ಮಾಡಿಕೊಂಡ್ರೆ ಆಯಿತು. ಈಗ ಅದು ಟೈಟ್ ಆಗೋಯಿತು. ಸ್ವಲ್ಪ ಅಪ್ಡೇಟ್ ಕೊಟ್ಟಿದ್ದಾರೆ ಇದರಲ್ಲಿ. ಜಸ್ಟ್ ಲಾಕ್ ಬೇಕಂದರೆ ಲಾಕ್ ಮಾಡ್ಕೋಬೋದು, ಯಾವ ರೀತಿ ಬೇಕಂದ್ರೂ ಇದನ್ನು ಯೂಸ್ ಮಾಡ್ಕೋಬೋದು. ಆಲ್ಮೋಸ್ಟ್ ಫಿಟ್ಟಿಂಗ್ ಎಲ್ಲ ರೆಡಿ ಆಯಿತು. ಇನ್ನು ನಾನೇನಿದ್ರು ಕಾರನ್ನು ವಾಶ್ ಮಾಡೋದು ಮಾತ್ರ ಬಾಕಿ. ಇದರಲ್ಲಿ ಎರಡು ಪೈಪ್ ಕೊಟ್ಟಿದ್ದಾರೆ, ಇಲ್ಲಿ ಇಲ್ಲೊಂದು ಇದೆ, ಈ ಕಡೆ ಒಂದು ಇದೆ. ಇದರಲ್ಲಿ ಅಂದರೆ ಇದೊಂದು ಇನ್ಲೆಟ್ ಪೈಪನ್ನು ಕನೆಕ್ಟ್ ಮಾಡುವಂತಹ ಒಂದು ಪೈಪ್ ಇದು. ಇನ್ಲೆಟ್ ಪೈಪನ್ನು ಇದಕ್ಕೆ ಕನೆಕ್ಟ್ ಮಾಡಬೇಕು. ಇದನ್ನು ಜಸ್ಟ್ ಜಾಯಿಂಟ್ ಮಾಡಿಕೊಂಡು ಇಲ್ಲಿಗೆ ಕನೆಕ್ಟ್ ಮಾಡುವಂಥದ್ದು ಇನ್ಲೆಟ್ ಪೈಪನ್ನು. ಅದೇ ಔಟ್ಲೆಟ್ ಪೈಪನ್ನು ಇಲ್ಲಿ ಕನೆಕ್ಟ್ ಮಾಡಲಿಕ್ಕೆ ಈ ಈ ಕಾರ್ನರಲ್ಲಿ ಡೈರೆಕ್ಟಾಗಿ ಪ್ರೆಸ್ ಮಾಡಿಕೊಂಡು ಆನಂತರ ಇಲ್ಲಿ ಟೈಟ್ ಮಾಡಿಕೊಂಡ್ರೆ ಆಯಿತು. ಇನ್ಸ್ಟಾಲೇಷನ್ ತುಂಬ ಅಂದರೆ ತುಂಬ ಈಸಿ ಇದೆ ಇದು, ತುಂಬ ಏನು ಕಷ್ಟ ಏನಿಲ್ಲ. ನಾರ್ಮಲಾಗಿ ನಾವು ಯಾವ ರೀತಿ ಇನ್ಸ್ಟಾಲೇಷನ್ ಮಾಡೋದು ಅದೇ ರೀತಿ ಇನ್ಸ್ಟಾಲೇಷನ್ ಮಾಡಿದರೆ ಸಾಕಷ್ಟೆ. ಈ ಎರಡು ಪೈಪನ್ನು ಇಲ್ಲಿ ಕನೆಕ್ಟ್ ಮಾಡಿಕೊಂಡ್ರೆ ಸಾಕು. ಇನ್ನೇನಿದ್ರು ಇದನ್ನು ಟ್ಯಾಪ್ಗೆ ಕನೆಕ್ಟ್ ಮಾಡಲಿಕ್ಕೆ ಬಾಕಿ ಇರುವಂಥದ್ದು. ಇದು ನೋಡಿ, ನಾನೀಗ ಇದನ್ನು ಆನ್ ಮಾಡೋದಾದರೆ ಈ ರೀತಿ ಬರುತ್ತೆ ನೋಡಿ. ಮಣ್ಣೆಲ್ಲ ಬಿಡ್ತಾ ಇದೆ. ಅದು ಟೈರ್ ನೋಡ್ಬೇಕಂದ್ರೆ ಟೈರ್ನ ಭಾಗ ಕೂಡ ಇದು ನೋಡಿ, ಎಷ್ಟು ನೀರಿನ ಪ್ರೆಷರಿಗೆ ಇಷ್ಟೊಂದು ಕ್ಲೀನ್ ಆಗ್ತಾ ಇದೆ. ಇದು ನೋಡಿ, ಈ ಎಡ್ಜ್ ಆಗಿರ್ಬೋದು. ನಮಗೆ ನಾರ್ಮಲ್ ಆಗಿ ಈ ಎಡ್ಜೆಲ್ಲ ಮಣ್ಣು ನಿಂತ್ರೆ ಏನು ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅಂತ ಪ್ಲೇಸಲ್ಲಿ ನೋಡಿ, ಈ ಇದರಲ್ಲಿ ಹ್ಯಾಂಡಲ್ ಎಡ್ಜಲ್ಲಿ ಇಲ್ಲೆಲ್ಲ ಕ್ಲೀನ್ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ ಈ ಒಂದು ಪಂಪ್ ಮೂಲಕ. ಈ ರೀತಿಯ ಪಂಪ್ ಇದ್ರೆ ಇದೊಂದು ಎಕ್ಸ್ಟ್ರಾ ಬೆನಿಫಿಟ್ ಅಂತ. ಇದು ನೋಡಿ, ಇಲ್ಲಿ ಈ ಒಂದು ಮಡ್ಗಾರ್ಡ್ ಏನಿದೆ, ಮಡ್ಗಾರ್ಡ್ ಕೆಳಗಿನ ಭಾಗ ಇದನ್ನೆಲ್ಲ ಇಲ್ಲಾಂದ್ರೆ ತೊಳಿಬೇಕಂದ್ರೆ ತುಂಬಾ ಕಷ್ಟ ಆಗುತ್ತೆ. ಅಂಥದ್ರಲ್ಲಿ ಈ ರೀತಿಯ ಒಂದು ಪಂಪ್ ಇದ್ರೆ ನಮ್ಗೆ ಒಳ್ಳೆ ಪ್ರೆಷರಲ್ಲಿ ನೀರನ್ನು ಹಿಡಲಿಕ್ಕೆ ಸಾಧ್ಯ ಆಗುತ್ತೆ, ನೀರು ಕೂಡ ಆಗುತ್ತೆ. ಇನ್ನು ಇದಕ್ಕೆ ಫೋಮ್ ಹಾಕುವಂಥದ್ದು, ಫೋಮ್ ಹಾಕಿದ್ರೆ ಯಾವ ರೀತಿ ಬರುತ್ತೆ ಅಂತ ಹೇಳೋದನ್ನು ನಿಮಗೆ ಸಿಂಪಲ್ ಆಗಿ ತೋರಿಸ್ತೀನಿ. ಇನ್ನು ನನ್ನ ಕೈಯಲ್ಲಿರುವಂಥದ್ದು ಗೆಟ್ಸನ್ ಕಂಪನಿಯವರದ್ದು ಡಿಲಕ್ಸ್ ಕಾರ್ ಶ್ಯಾಂಪು ಇದು. ಇದು ಅಂದರೆ ನಾವು ಏನು ಫೋಮ್ ಆಗಿ ಯೂಸ್ ಮಾಡುವಂಥದ್ದು. ಆ ಫೋಮ್ can ನನ್ನ ಕೈಯಲ್ಲಿದೆ. ಜಸ್ಟ್ ಇದಕ್ಕೆ ಸ್ವಲ್ಪ ನಾನು ಇದನ್ನು ಹಾಕ್ತೀನಿ. ಅಂದರೆ ಒನ್ ಇಷ್ಟು ಒನ್ ಫಿಫ್ಟಿ ರೇಷ್ಯದಲ್ಲಿ ಹಾಕ್ಲಿಕ್ಕೆ ಇರುವಂಥದ್ದು. ನಾನು ಹಾಕಿದೆ ಇದನ್ನು, ಫೋಮ್ ಹಾಕಿ ಆಯಿತು. ಸ್ವಲ್ಪ ಫೋಮ್ ತಗೊಂಡಿದ್ದೇನೆ, ನಿಮಗೆ ನಿಮಗೆ ಡೈರೆಕ್ಟಾಗಿ ನೋಡ್ಬೋದು. ಫೋಮ್ ಸ್ವಲ್ಪ ಹಾಕಿದರೂ ಸಾಕಾಗುತ್ತೆ ಇದರಲ್ಲಿ.
ಇನ್ನೇನಿದ್ರು ಇದಕ್ಕೆ ವಾಟರ್ ಮಿಕ್ಸ್ ಮಾಡುವಂಥದ್ದು, ಅಂದರೆ ಡೈರೆಕ್ಟಾಗಿ ಈ ಒಂದು ಗನ್ ಏನಿದೆ ಗನ್ ಮೂಲಕ ಡೈರೆಕ್ಟ್ ಇನ್ಸರ್ಟ್ ಮಾಡಿದರೆ ಆಯಿತು. ಫೋಮ್ ಹಾಕ್ತಾ ಇರುವಂಥದ್ದು, ಫೋಮ್ ಹಾಕಿ ಸ್ವಲ್ಪ ಹೊತ್ತು ಹಾಗೆ ಬಿಡಬೇಕು, ಒಂದು ಐದು ನಿಮಿಷ. ಆನಂತರ ನೇರವಾಗಿ ಇದನ್ನು ವಾಶ್ ಮಾಡಿದರೆ ಆಯಿತು, ಕ್ಲೀನ್ ಆಗುತ್ತೆ. ಒಟ್ಟಿನಲ್ಲಿ ಹೇಳೋದಾದರೆ ನಮಗೆ ಈ ರೀತಿಯ ಒಂದು ಏನು ಪ್ರೆಷರ್ ವಾಷರ್ ನಮ್ಮ ಮನೆಯಲ್ಲಿದ್ದರೆ ನಮ್ಮ ಕಾರನ್ನ ನೀಟಾಗಿ ಇಟ್ಕೋಬೋದು. ನಾರ್ಮಲಾಗಿ ನಾವು ಔಟ್ಸೈಡ್ ಹೋದಾಗ ಏನೋ ಧೂಳು ಹಿಡಿಯ ಹಿಡಿದಿರತ್ತೆ, ಆ ರೀತಿಯ ಇದಕ್ಕೆ ಜಸ್ಟ್ ನೀರು ಹೊಡೆದ್ರೂ ಸಾಕಾಗುತ್ತೆ. ಇಲ್ಲಾಂದರೆ ನಾನಂತೂ ಕಾರ್ ವಾಶ್ ಮಾಡೋದ್ರಲ್ಲಿ ತುಂಬ ಆಲಸ್ಯ ಮಾಡ್ತೀನಿ. ಯಾಕಂದರೆ ತಿಂಗ್ಳಿಗೆ ಒಂದ್ಸಲ, ಎರಡು ತಿಂಗ್ಳಿಗೆ ಒಂದ್ಸಲ ಕಾರ್ ವಾಶ್ ಮಾಡೋದು. ಯಾಕೆ ಮೇಯ್ನಾಗಿ ಉದ್ದೇಶ ಅಂತ ಹೇಳಿದ್ರೆ ಡೈಲಿ ಗಾಡಿ ನಾವು ಯೂಸ್ ಮಾಡ್ತೀವಿ. ಯಾವಾಗಾದ್ರೂ ಒಂದ್ಸಲ ಗಾಡಿ ಯೂಸ್ ಮಾಡೋರಿಗೆ ಏನು ಪ್ರಾಬ್ಲಮ್ ಆಗಲಿಕ್ಕಿಲ್ಲ. ಬಟ್ ನಾವು ಡೈಲಿ ಯೂಸ್ ಮಾಡೋ ಕಾರಣ ನಮಗೆ ಕಾರನ್ನ ಡೈಲಿ ವಾಶ್ ಮಾಡ್ಕೊಂಡಿರೋಕ್ಕೆ ಸಾಧ್ಯ ಆಗೋದಿಲ್ಲ. ಆದ ಕಾರಣ ಈ ರೀತಿ ಒಂದು ವಾಷರ್ ಇದ್ದರೆ ನಾವು ನಾರ್ಮಲ್ ಆಗಿ ಜಸ್ಟ್ ನೀರು ಹೊಡೆದ್ರೂ ಮೇನ್ ಮೇನ್ ಆಗಿರುವಂತಹ ಏನೋ ಕೆಸರು ಇರುತ್ತೆ ಅದೆಲ್ಲ ಕ್ಲಿಯರ್ ಆಗುತ್ತೆ ಅಂತ ಹೇಳುವಂತಹ ಒಂದು ಮಾತನ್ನು ನೆನಪಿಸ್ಕೊಳ್ತಾ, ನೀವೇನಾದರೂ ಈ ರೀತಿಯ ಕಾರ್ ವಾಷರನ್ನು ಯೂಸ್ ಮಾಡ್ತಾ ಇದ್ದೀರಾ, ಯಾವ ಬ್ರ್ಯಾಂಡ್ ಇದನ್ನು ಯೂಸ್ ಮಾಡ್ತಾ ಇದ್ದೀರಿ, ಹೇಗಿದೆ ಪರ್ಫಾರ್ಮೆನ್ಸ್ ಅಂತ ಹೇಳೋದನ್ನ ಕಮೆಂಟ್ ಮಾಡಲಿಕ್ಕೆ ಮರಿಬೇಡಿ ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಮ್ಮ ಚಾನಲ್ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಟ್ಯಾಪ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ.